Siddaramaiah ಬಣದ ಸಚಿವರ ಸರಣಿ ದೆಹಲಿ ಭೇಟಿಗಳ ನಂತರ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷ dk shivakumar ದೆಹಲಿಗೆ ಹೋದರು. ಪ್ರಮುಖವಾದ ಕೆಲಸ ಇಟ್ಕೊಂಡು ಹೋಗಿದ್ರು. ಆಡು ಭಾಷೆಯಲ್ಲಿ ಹೋದ ಕೆಲಸ ಏನಾಯಿತು ಅಂತ ಕೇಳೋದು ಸಾಮಾನ್ಯ. ಹೋದ ಕೆಲಸ ಏನಾಯಿತು ಅನ್ನುವ ಪ್ರಶ್ನೆಗೆ dk shivakumar ಅವರು ನೇರವಾಗಿ ಉತ್ತರ ಕೊಟ್ಟಿಲ್ಲ. ಆದರೆ ಪರೋಕ್ಷವಾಗಿ ಕೊಟ್ಟ ಉತ್ತರಗಳೇನು ಕಡಿಮೆ ಇರಲಿಲ್ಲ. ಇತ್ತೀಚೆಗೆ ಎರಡು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮುಂದಿನ ಚುನಾವಣೆ ತಮ್ಮ ನೇತೃತ್ವದಲ್ಲಿ ಅನ್ನುವುದನ್ನು dk shivakumar ಸ್ಪಷ್ಟವಾಗಿ ಹೇಳಿದ್ರು. ಮತ್ತೊಮ್ಮೆ ಪುನರುಚ್ಚಾರ ಅದರದ್ದು. ಸರ್ಕಾರಿ ನೌಕರರ ಸಮಾವೇಶದಲ್ಲಿ ಹೇಳಿದ್ರು. ಸೋತ ಪರಾಜಿತ ಕಾಂಗ್ರೆಸ್ ಅಭ್ಯರ್ಥಿಗಳ ಸಭೆಯಲ್ಲಿ ಕೂಡ ಆ ಮಾತನ್ನು ಹೇಳಿದರು. ದಿಲ್ಲಿಗೆ ಹೋಗಿ ಬಂದ ನಂತರ ಕೂಡ ಮತ್ತೊಮ್ಮೆ ಅದೇ ಮಾತನ್ನು ಹೇಳ್ತಾ ಇದ್ದಾರೆ. ನನಗಿರುವಂಥ ಚಾರ್ಮು ಚರಿಷ್ಮಾ ಇನ್ಯಾರಿಗಿದೆ ಅನ್ನೋ ಲೆಕ್ಕದಲ್ಲಿದೆ dk shivakumar ಅವರು ಆಡಿದ ಮಾತು. ಅಲ್ಲಿಗೆ ಹೋದ ಕೆಲಸ ಹಣ್ಣು ಅಂತ ಅರ್ಥ. ಹೈಕಮಾಂಡ್ ಭೇಟಿ ಒಂದ್ ರೀತಿ ಟಾನಿಕ್ ಸಿಕ್ಕಂಗಿದೆ dk shivakumar ಅವರಿಗೆ. ಏನೇ ಸ್ಥಾನದಲ್ಲಿದ್ರೂ ನಾಯಕತ್ವ ವಹಿಸ್ತೀನಿ, ಮನೇಲಿ ಕೂತ್ಕೊಳ್ಳೋದಕ್ಕ ಕಾಂಗ್ರೆಸ್ ನನಗಿಷ್ಟೊಂದು ಶಕ್ತಿ ಕೊಟ್ಟಿರೋದು. ನನ್ನ ಲೀಡರ್ಶಿಪ್ನಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆ. ನನ್ನನ್ನ ದೆಹಲಿಗೂ ಕರೀತಾರೆ, ಬಿಹಾರಕ್ಕೂ ಕರೀತಾರೆ, ಕೇರಳಕ್ಕೂ ಕರೀತಾರೆ. ನಿಮ್ಮನ್ನು ಕರೀತಾರ, ಬೇರೆ ಅವ್ರನ್ನ ಕರೀತಾರ ಅಂತ ಕೇಳೋದು. ಮುಂದಿನ ಚುನಾವಣೆಗೆ ನನ್ನದೇ ನಾಯಕತ್ವ ಅಂದಿದ್ದಕ್ಕೆ ಮತ್ತೆ ಸಿದ್ದರಾಮಯ್ಯನವರು ಅನ್ನೋ ಪ್ರಶ್ನೆ ಬಂತು. ಸಿದ್ದರಾಮಯ್ಯ ಕೂಡ ಇರ್ತಾರೆ, ಸಾಮೂಹಿಕ ನಾಯಕತ್ವ ಇರುತ್ತೆ ಅಂತ dk shivakumar ಅವರು. ಕೇಳಿಸ್ಕೊಳ್ಳಿ.
ಅಲ್ಲಲ್ಲಿ ನನ್ನ ರಾಜ್ಯ ಪಾರ್ಟಿ ಅಧ್ಯಕ್ಷ 5 ವರ್ಷ ಪಾರ್ಟಿ ಪ್ರೆಸಿಡೆಂಟ್ ಮಾಡಿಬಿಟ್ಟು ನನ್ನ ಡೆಪ್ಟಿ CM ಮಾಡಿ 89ರಿಂದ ಮಂತ್ರಿಯಾಗಿ ನನ್ನ ಬೆಳೆಸಿ.
ಹಾಗೆ ರಾಜ್ಯದಲ್ಲೂ ನಿಮ್ಮ ನಾಯಕತ್ವದಲ್ಲಿ ಮುಂದುವರಿಯುತ್ತೆ.
I am telling you, ಹೋದ ಎಲೆಕ್ಷನಲ್ಲಿ ಕ್ಯಾಂಪೇನ್ ಕಮಿಟಿ ಚೇರ್ಮನ್ ಇದ್ದೆ ನಾನು, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಇದ್ದಾಗ. ಹೋದ ಎಲೆಕ್ಷನಲ್ಲಿ ಪಾರ್ಟಿ ಪ್ರೆಸಿಡೆಂಟ್ ಇದ್ದೆ, ಈಗ ಡೆಪ್ಟಿ CM ಇದ್ದೀನಿ. ಸೊ ಇಷ್ಟೆಲ್ಲ ನನಗಿರೋಂಥ ವೈಬ್ರೇಷನ್ನು, ನನಗಿರೋಂಥ ಸ್ಟ್ರೆಂತು, ನನಗಿರೋಂಥ ಎಕ್ಸ್ಪೀರಿಯೆನ್ಸು ಬೇರೆ ಎಲ್ಲ ವಿ ಯುಟಿಲೈಸ್ ಎವ್ರಿ ಒನ್. ನನ್ನ ಕೇರಳ ಕರೀತಾರೆ, ತಮಿಳ್ನಾಡು ಕರೀತಾರೆ, ತೆಲಂಗಾಣ ಕರೀತಾರೆ, ಆಂಧ್ರ ಕರೀತಾರೆ, ಅಸ್ಸಾಂ ಕರೀತಾರೆ, ಡೆಲ್ಲಿ ಕರೀತಾರೆ, ಬಿಹಾರ್ ಕರೀತಾರೆ, ಹಿಮಾಚಲ್ ಪ್ರದೇಶ್ ಕರೀತಾರೆ. ನಿಮ್ನ ಕರೀತಾರ? ಬೇರೆಯವ್ರು ಕರೀತಾರ? If I doesn't show my face and ನಾನು ಕಾಂಗ್ರೆಸ್ಗೆ ಕೆಲಸ ಮಾಡಲಿಲ್ಲ ಅಂದಮೇಲೆ, ನನ್ನ ಲೀಡರ್ಶಿಪ್ ಕೊಡಲಿಲ್ಲ ಅಂದಮೇಲೆ, ನಾನು ಮನೇಲಿ ಕೂತ್ಕೊಳ್ಳೋಕೆ ನನ್ನ ನಾಯಕ ಕಾಂಗ್ರೆಸ್ ಪಾರ್ಟಿ ನನಗೆ ಶಕ್ತಿ ಕೊಟ್ಟಿರೋದು. Siddaramaiah also will lead the party. ಈ ಅವರು 2 ಟರ್ಮ್ ಚೀಫ್ ಮಿನಿಸ್ಟರ್ ಆಗಿ ನಮ್ಮ ಪಕ್ಷಕ್ಕೆ 2 ಸತಿ ಅಪೋಸಿಷನ್ ಲೀಡರ್ ಆಗಿ, you will also, we are in collective leadership will go.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.